Srishaila ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರೀಶೈಲ ಅವರೇ,
ನಮಸ್ಕಾರ ರೀ ಮೇಡಮ್ ಅವರ. ನಿಮ್ದು ಕನ್ನಡ TV Kannada news channel ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ ರೀ ನಮ್ಮ ಆಲ್ಮೇಲೆ ವತಿಯಿಂದ ರೀ.
ಹೇಳಿ ಸರ್, ಯಾರು ಗೆಲ್ತಾರೆ ಈ sorry? Thank you sir, thank you. ಹ್ಞೂ
ಅದಕ್ಕೆ ನೀವು ಇದೊಂದು ಪ್ರೋಗ್ರಾಮ್ ಮಾಡಿರಿ, ಭಾಳ ಬೆಸ್ಟ್. ಇಂಥ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರ್ರಿ.
ಹ್ಞೂ
ದೊಡ್ಡ ಪ್ರಜೆಗಳಿಗೆಲ್ಲ ಸಂಪರ್ಕ ರೀ. ಪ್ರಜಾ ಪ್ರತಿನಿಧಿಗಳು ಇದೇನು ಮಾಡ್ತಾರಂತ ಅವ್ರ ಬಾಯಲ್ಲಿ ನೀವು ಕೇಳ್ರಿ.
ಹ್ಞೂ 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 ಹೇಳಿ ಸರ್, ಇವತ್ತು ನೀವು ಕರೆ ಮಾಡಿದ್ದೀರಿ ಶ್ರೀಶೈಲ ಅವರೇ, ಯಾರ ಬಗ್ಗೆ ಹೇಳ್ತೀರಿ ಇವತ್ತು?
ಆದ್ರೆ ಮೋದಿಯವ್ರು
ರಮೇಶ್ ಜಿಗಜಿಣಗಿ ಅವ್ರ ಬಗ್ಗೆ ಹೇಳ್ತೀರಾ, ರಾಜು ಅಲಗೂರ್ ಅವ್ರ ಬಗ್ಗೆ ಹೇಳ್ತೀರಾ?
ನಾನು ಹೇಳ್ತೀನಿ ರೀ, ಒಂದ್ ಎರಡು ಒಂದೇ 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 ಒಂದು 10 ಸೆಕೆಂಡ್ ನನಗೆ ಮಾತಾಡಕ್ಕೆ ಅವಕಾಶ ಕೊಡ್ರಿ. ಇಲ್ಲಿ ಏನದ್ರಿ, ಸ್ವಾರ್ಥ ರಾಜಕಾರಣಿ ಅದ ರೀ.
ಹೇಳಿ ಸರ್, ಹೇಳಿ. ಹ್ಞೂ
ಆದ್ರ ನಮ್ಗೆ ದೇವ್ರ ಏನದ, ಮೋದಿ ಏನದ ಪ್ರಧಾನಮಂತ್ರಿ ಮಾಡಿ 10 ವರ್ಷ ನಮ್ಗೆ ಕೊಟ್ಟಾನ್ರಿ.
ಹ್ಞೂ
ಇನ್ನೂ ಅವ್ರು ಇನ್ನೂ ಮುಂದೆ ಅಂತ ಮೋದಿ ಅವ್ರು ಬರ್ಬೇಕಂತ ನನ್ನ ಅಪೇಕ್ಷೆ ಅದ್ರಿ. ಯಾರಿಗ್ ರಾಜಕಾರಣಿಗಳನ್ನ ನಂಬಂಗಿಲ್ಲ.
ಹ್ಞೂ ಹ್ಞೂ
ಮೋದಿ ಅವ್ರಿಗೆ ನಾನು ಅವ್ರ ಮುಖ ನೋಡಿ ಅಂದ್ರೆ ಬಿಜೆಪಿ ಓಟ್ ಹಾಕ್ತೀನಿ ರೀ.
ಹ್ಞೂ
ಆದ್ರೆ ಜಿಗಜಿಣಗಿ ಅವ್ರಿಗೂ ಅಲ್ಗೂರವ್ರು ಏನು ಉಪಯೋಗ ಇಲ್ಲ. ಸ್ವಾರ್ಥ ರಾಜಕಾರಣಿಗಳು ಎಷ್ಟು ಅವರು ಇದು ಮಾಡ್ಯಾರ, ಕುಣ ಹೊಲ ಗದ್ದೆ ಗಿದ್ದೆ ಎಲ್ಲ ಎಷ್ಟು ಮಾಡ್ಯಾರ್ರಿ ಅವರು.
ಹಾಂ
ಮೋದಿ ಅವ್ರ ಕಡೆ ಏನ್ರಿ ಆದ ನೋಡ್ರಿ ನೀವು.
ಹಾಂ ಹಾಂ ಹ್ಞೂ
ಇಡೀ 543 MP ಒಳಗ ಮೋದಿಯವರು ಬಡವ್ರು ಅದಾರ್ರಿ. ಅಂತ ವ್ಯಕ್ತಿಗಳು ಬೇಕ್ರಿ ನಮ್ಮ ಪ್ರಜಾ ಇದ್ರೊಳಗ, ಇಂಡಿಯಾದೊಳಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನದ ಮೋದಿಯವ್ರು ನೋಡಿ ಏನದ ಬಿಜೆಪಿಗೆ ಓಟ್ ಹಾಕ್ತೀನಿ ರೀ.
ಓಕೆ, ಸೊ ಮೋದಿ ಅವರು ಅನ್ನೋ ಕಾರಣಕ್ಕಷ್ಟೇ ನಾವು ಬಿಜೆಪಿ, ಬೇರೆ ಯಾವ ಫ್ಯಾಕ್ಟರ್ಸು ಕೂಡ ನಮಗೆ ಬೇಕಾಗಿಲ್ಲ.
ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅನ್ನೋದು ನಿಮ್ಮ ಈ ಕನ್ನಡ
ಇಲ್ಲಿ ಅಭ್ಯರ್ಥಿ ಕೂಡ ಏನು ಕೆಲಸ ಮಾಡಿಲ್ಲ ಅಂದ್ರೂ ಬಿಜೆಪಿಗೆ ಓಟ್ ಹಾಕ್ತೀವಿ ಅಂತೀರಿ.
ಮಾಡಿಲ್ರಿ ಅವ್ರು. ಇನ್ನೊಂದ್ರಿ ಮೇಡಮ್ ಅವ್ರು 6 ಸಲ MP ಆಗ್ಯಾರ, ಇದು 7ನೇ ಸಲ ರೀ.
ಹಾಂ,
ಇನ್ನೂ ರಾಮಕೃಷ್ಣ ಹೆಗಡೆ ಇದ್ರಾಗ ಮತ್ತು ದೇವೇಗೌಡರ ಇದ್ರಾಗ ಮಂತ್ರಿ ಆಗ್ಯಾರ, ಏನೂ ಮಾಡಿಲ್ರಿ ಅವರು.
ಹೌದೌದ್ರಿ. ಹಾಂ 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 ಹಾಂ.
ಅದಕ್ಕೆ ಮೋದಿಯವ್ರು ನೋಡಿ ಓಟ್ ಹಾಕ್ತೀವ್ರಿ.
ಅಲ್ಲ ಸರ್, ಈಗ ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕ್ಷೇತ್ರದ ಕಾಳಜಿ ಹೊಂದಿರೋರ ಬಗ್ಗೆನೇ ನಾವು ವಿಶ್ವಾಸ ಇಟ್ಕೋಬೇಕಲ್ವಾ?
ಆದ್ರೆ
ಅಲ್ಲಿ ಅವ್ರ ಕೆಲಸ ಮಾಡಲ್ಲ ಅನ್ನೋದು ನಮಗೆ ಗೊತ್ತಿದೆ, ಅಥವಾ ಅದನ್ನ ನಮ್ಗೆ ನಂಬ್ಕೊಂಡಿದೀವಿ ಅಂದ್ರೂ ಕೂಡ ಅದೇ ವ್ಯಕ್ತಿನ ನಾವು ಆರಿಸ್ತೀವಿ ಅನ್ನೋದು ಯಾವ ಥರ ಲೆಕ್ಕಾಚಾರ ಇದು ಅಂತ?
ಇನ್ನೊಂದ್ರಿ ಇಲ್ಲ, ಅದು ಒಪ್ತೀನಿ ರೀ. ನಾನು ದೇಶದಗೋಸ್ಕರ ಏನದ, ನಾನು ದೇಶದ ಒಬ್ಬ ಪ್ರಜೆ ರೀ, ನಾನು ಭಾರತೀಯ ರೀ, ನಾನು ಜಾತ್ಯತೀತವಾಗಿ ಇದ್ದೀನಿ ರೀ ಮೇಡಮ್ ಅವ್ರ.
ಹ್ಮ್ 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 ಹ್ಮ್
ಸುಳ್ಳು ಹೇಳ್ಬೇಕು. ಇನ್ನೊಂದ್ರಿ ಮೇಡಮ್ ಅವ್ರ, ಸ್ವಲ್ಪ ಯತ್ನಾಳ್ ಗೌಡ್ರದ್ದು ಸ್ವಲ್ಪ ಅಲ್ಲಿ ಇಲ್ಲಿ ಹೆಸರುಗಳದಾವ್ರಿ. ಆದ್ರೆ ಜಿಗಜಿಣಗಿ ಅವ್ರದ್ದು ಎಲ್ಲಿ ಹೆಸರಿಲ್ರಿ, ಕೆಲಸ ಮಾಡ್ಯಾರನಂತದು ನೋಡ್ರಿ ನೀವು ಬೇಕಾರ.
ಹ್ಮ್
MLA Yatnal ಗೌಡ್ರು ಸ್ವಲ್ಪ ಅಲ್ಲಿ ಇಲ್ಲಿ ಹೆಸರುಗಳದಾವ್ರಿ, ಇವ್ರದ್ದು ಎಲ್ಲಿ ಹೆಸರಿಲ್ರಿ.
ಅಲ್ರಿ, ಮತ್ ನೀವು ಅವ್ರಿಗೆ ಓಟ್ ಹಾಕ್ತೀವಿ ಅಂತೀರಲ್ಲ, ಇದು ಹೆಂಗ್ರಿ ಲಾಜಿಕ್?
ಮತ್ತ ನಮ್ ಅಲ್ರಿ ಬಿಜೆಪಿ ಹೈಕಮಾಂಡ್ದವ್ರು ಅಂತ ವ್ಯಕ್ತಿಗೆ ಏನದ ಟಿಕೆಟ್ ಕೊಟ್ಟಾರಿ. ನಾವ್ ಏನ್ ಮಾಡ್ಬೇಕು ಹೇಳ್ರಿ? ನಮ್ ಓಟ್ ಯಾರಿಗ್ ಹಾಕ್ಬೇಕು ನೀವು ವಿಚಾರ ಮಾಡ್ರಿ ಮೇಡಮ್ ಅವ್ರ.
ಹಾ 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 ಹಾ
ಹೌದಿಲ್ರಿ? ನಾವು ಮೋದಿಗೋಸ್ಕರ ಏನದ ನಾವು ಬೇಕಾದ್ ಮಾಡ್ಲಿಕ್ ತಯಾರಿದ್ದೀವಿ ನೋಡ್ರಿ.
ಓಕೆ.
ಆದ್ರೆ ಏನದ, ನಮ್ಮ ದೇಶದ ಜನ, ನಮ್ಮ ಕ್ಷೇತ್ರದ ಜನ ಬಡವರು ಬಗ್ಗರು ಉದ್ಧಾರ ಆಗ್ಬೇಕ್ರಿ.
ಹ್ಮ್
ಗೌರ್ಮೆಂಟ್ ಸ್ಕೀಮ್ಗಳು ಏನದಾವಲ್ಲ ಅವ್ರಿಗೆ ಸರಿಯಾಗಿ ತಲುಪಿಸುವಂತ ವ್ಯಕ್ತಿ ಆಗ್ಬೇಕ್ರಿ.
ಹೌದು
ಅದಕ್ಕೆ ಇವ್ರಿಗೆ ನಾವೇನದ ಅಂಬೇಡ್ಕರ್ ಸಾಹೇಬ್ರ ಏನದ ಸಂವಿಧಾನ ಯಾಕೆ ರಚನೆ ಮಾಡ್ರಿ ಅಂದ್ರ, ಏನಾದ್ರು ಯೋಜನೆಗಳೇನದ ಇವ್ ಲೀಡರ್ಗಳ ಮುಖಾಂತರ ಮುಟ್ಲಿ ಬಡ ಜನರಿಗೆ ಅಂತ ಹೇಳಿ ಅವ್ರು ಮಾಡ್ಯಾರ. ಇವ್ರು ಸ್ವಾರ್ಥ ರಾಜಕಾರಣದಿಂದ ಅವ್ರ ಮನೆ ಹೆಂಡ್ರು ಮಕ್ಕಳು ಇವರಿಗೆ ಶ್ರೀಮಂತ ಮಾಡ್ತಾರೆ.
ಹೌದು. ಹ್ಮ್
ಮತದಾರಿಗೆ ಏನು ಉಪಯೋಗ ಕೊಡಂಗಿಲ್ಲ, ಏನು ಮಾಡಂಗಿಲ್ಲ ಇವ್ರು.
ಹ್ಮ್ ಹ್ಮ್ ಭಾಳ ಚಲೋ ಹೇಳಿದ್ರಿ ನೋಡ್ರಿ ಶ್ರೀಶೈಲ ಅವ್ರು. ಹಾಂ
ಮೇಡಮ್ ಅವ್ರ thanks ರೀ ನಿಮ್ ಕೂಡ ಮಾತಾಡ್ಲಿಕ್ಕ.
ಹಾಂ, thank you sir, thank you.
ನಿಮ್ದು ನಾನು ಭಾಳ ಈ ನಿಮ್ ಚಾನಲ್ ನೋಡ್ತಾ ಇದ್ದೀನಿ ರೀ.
ಹ್ಞೂ
Thanks ನನ್ ಕೂಡ ಮಾತಾಡ್ಲಿಕ್ಕ ಧನ್ಯವಾದಗಳ್ರಿ ಮೇಡಮ್ ಅವ್ರ.
ಧನ್ಯವಾದ ಸರ್, ನಮಸ್ಕಾರ. ನಮಸ್ಕಾರ ನಮ್ಮ ಕಡೆಯಿಂದ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.